ಇದ್ದಾರೆ, ನಡೀತಾ ಇದೆ, ಅದಕ್ಕೆ ಹೇಳೋರಿಲ್ಲ ಕೇಳೋರಿಲ್ಲ. ಶಹಾಬಾದ್ ರಸ್ತೆಯಲ್ಲಿ ಕುಸನೂರ ಗ್ರಾಮದಲ್ಲಿ ಅಕ್ರಮವಾಗಿ ಸಾವಿರಾರು ಟನ್ ಮಣ್ಣು ಮಾರಾಟವನ್ನ ಮಾಡಲಾಗ್ತಾ ಇದೆ. ಅಧಿಕಾರಿಗಳಿಗೆ ಈ ವಿಷಯ ಗೊತ್ತಿಲ್ಲ ಅಂತೇನಿಲ್ಲ, ಗೊತ್ತಿರುತ್ತೆ. ಆದ್ರೂ ಜಾಣ ಕುರುಡುತನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಅಕ್ರಮವಾಗಿ ಸಾವಿರಾರು ಟನ್ ಮಣ್ಣು ಮಾರಾಟವನ್ನ ಮಾಡಲಾಗ್ತಿದೆ. ಸರ್ವೆ ನಂಬರ್ 126, 127 ಹಾಗೂ 134ರಲ್ಲಿ ಲಕ್ಷ್ಮೀಬಾಯಿ, ಸಿದ್ದಮ್ಮ, ಮಲ್ಲಿಕಾರ್ಜುನ್ ಅನ್ನೋರ ಜಮೀನಿದು. ಪಟ್ಟಾ ಭೂಮಿಯಲ್ಲೇ ಎಗ್ಗಿಲ್ಲದೆ ಮಣ್ಣು ಸಾಗಾಣೆಯ ದಂಧೆಯನ್ನ ಮಾಡಲಾಗ್ತಿದೆ. ಈ ಮಣ್ಣನ್ನ ಅಕ್ರಮವಾಗಿ ಸಾಗಾಟ ಮಾಡೋದಕ್ಕೆ ಬೆಟ್ಟ ಗುಡ್ಡಗಳನ್ನ ಅಗೀತಾ ಇದ್ದಾರೆ. ಮಣ್ಣು ಲೂಟಿ ಆಗ್ತಾ ಇದೆ, ಬಲಿಗಾಗಿ ಕಾಯ್ತಾ ಇವೆ ಈ ಮಣ್ಣು ಅಗ್ದಿರುವಂತ ಗುಂಡಿಗಳು. ಇನ್ನು ಗಣಿ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರೇ, ಇದ್ರ ಬಗ್ಗೆ ನೀವು ಗಮನವನ್ನ ಹರಿಸಲೇಬೇಕು. ತುರ್ತಾಗಿ ಗಮನ ಹರಿಸಿ ಕ್ರಮ ಆಗ್ಬೇಕಾಗತ್ತೆ. ಇನ್ನು ಅಧಿಕಾರಿಗಳು ಯಾರೆಲ್ಲ ಇದ್ರಲ್ಲಿ ಶಾಮೀಲಾಗಿದ್ದಾರೆ ಈ ಮಾಫಿಯಾದಲ್ಲಿ, ಅವ್ರ ವಿರುದ್ಧನೂ ಕೂಡ ಕ್ರಮಗಳಾಗಬೇಕಾಗುತ್ತೆ. ಇನ್ನು ಗಣಿ ಮತ್ತು ಭೂವಿಜ್ಞಾನ ಸಚಿವರು ಇತ್ತ ಗಮನ ಹರಿಸಿದ್ರೆ ಅಧಿಕಾರಿಗಳು ಅವ್ರಿಗೇನ್ ಗೊತ್ತಿಲ್ಲ ಅಂತಲ್ಲ, ಗೊತ್ತಿರುತ್ತೆ. ಕುಸನೂರು ಗ್ರಾಮದಲ್ಲಿ ಎಗ್ಗಿಲ್ಲದೆ ಮೈನಿಂಗ್ ನಡೀತಾ ಇದೆ, ಮಣ್ಣು ಮಾಫಿಯಾ ನಡೀತಾ ಇದೆ. ದುಡ್ಡಿನ ಆಸೆಗೋಸ್ಕರ ಪಟ್ಟಾ ಜಾಗದಲ್ಲೇ ಈ ರೀತಿ ಮಣ್ಣನ್ನ ಅಗಿತಾ ಇದ್ದಾರೆ, ಮಾಫಿಯಾ ಮಾಡ್ತಾ ಇದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ reporter Arun Kumar. Arun Kumar, mining mafia ನಡೀತಿದೆ ಕಲಬುರಗಿಯಲ್ಲಿ, ಮತ್ತೆ ಪಟ್ಟಾ ಜಾಗದಲ್ಲೇ ನಡೀತಾ ಇದೆ. ಇದು ಅಧಿಕಾರಿಗಳ ಗಮನಕ್ಕೆ ಅಫ್ಕೋರ್ಸ್ ಬಂದಿರುತ್ತೆ, ಆದ್ರೆ ಅಧಿಕಾರಿಗಳು ಯಾಕೆ ಮೌನ ವಹಿಸಿದ್ದಾರೆ? ಅವ್ರಿಗೂ ಇದ್ರಲ್ಲಿ ಏನಾದ್ರೂ ಪಾಲ್ ಹೋಗ್ತಾ ಇದೆಯಾ?
ಹೌದು ಶರ್ಮಿತಾ ಶೆಟ್ಟಿ, ಏನಂತಂದ್ರೆ ಕಲಬುರಗಿಯಲ್ಲಿ ಮೈನಿಂಗ್ ಮಾಫಿಯಾಕ್ಕೆ ಬ್ರೇಕ್ ಹಾಕುವಂತ ಲಕ್ಷಣಗಳು ಕಾಣ್ತಾ ಇಲ್ಲ. ಯಾಕಂತಂದ್ರೆ ಇಷ್ಟೆಲ್ಲ ಎಗ್ಗಿಲ್ಲದೆ ಮೈನಿಂಗ್ ಮಾಫಿಯಾ ನಡೀತಾ ಇದ್ರು ಕೂಡ ಅಧಿಕಾರಿಗಳು ಕೂಡ ಯಾವುದೇ ರೀತಿಯ ಕ್ರಮಕ್ಕೆ ಮುಂದಾಗದೇ ಇರುವಂತದ್ದು ಈ ಒಂದು ದೃಶ್ಯ ನೋಡಿದ್ರೆ ಗೊತ್ತಾಗುತ್ತೆ. ಯಾಕಂತಂದ್ರೆ ಇದು ಏನಂತಂದ್ರೆ ಮೈನಿಂಗ್ ಯಾವ ಮಟ್ಟಕ್ಕೆ ನಡೆದಿದೆ ಅಂದ್ರೆ ಏನು KGF 3 ಏನು ಮಟ್ಟಕ್ಕೆ ಈ ಒಂದು ಮೈನಿಂಗ್ ನಡೆದಿರುವಂತದ್ದು. ಸುಮಾರು 50ರಿಂದ 60 ಅಡಿಗಳ ಆಳವಾಗಿ ಇಷ್ಟೆಲ್ಲ ಮೈನಿಂಗ್ ಮಾಡ್ತಾ ಇದ್ರು ಕೂಡ ಯಾವೊಬ್ಬ ಅಧಿಕಾರಿಗಳು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂತಲ್ಲ. ಯಾಕಂದ್ರೆ ಮೈನಿಂಗ್ ಮಾಡ್ಬೇಕಾದ್ರೆ ಅದಕ್ಕೆ ಆದಂತಹ ನಿಯಮಗಳಿಂದ ಎಲ್ಲಾ ನಿಯಮಗಳನ್ನು ಕೂಡ ಗಾಳಿಗೆ ತೂರಿ ಇಡೀ ಒಂದು ಏನು ಗುಡ್ಡ ಬೆಟ್ಟಗಳಿದಾವೆ ಎಲ್ಲವೂ ಕೂಡ ನೆಲಸಮ ಮಾಡುವಂತ ಕೆಲಸ ಆಗ್ತಾ ಇದೆ. ಆ ಎಲ್ಲಾ ಒಂದು ಮೈನಿಂಗ್ ಅನ್ನು ಮಾಡಿದಂತ ಸಂದರ್ಭದಲ್ಲಿ ಅದಕ್ಕೆ ಏನು ಅಲ್ಲಿ ಗಿಡ ಮರಗಳನ್ನು ನೆಡಬೇಕು. ಅಲ್ಲದೆ ಆ ಒಂದು ಮೈನಿಂಗ್ ಇಂದ ಅಲ್ಲಿಂದ ಮರಳನ್ನೇನು ತೆಗೆದುಕೊಂಡು ಹೋಗ್ತಾರೆ. ಆ ಮಣ್ಣನ್ನು ತೆಗೆದುಕೊಂಡು ನಂತರ ಅದನ್ನು ಸಮತಟ್ಟಾಗಿ ಅದನ್ನ ಮುಚ್ಚಬೇಕು. ಅದಾದ ಬಳಿಕ ಅದಕ್ಕೆ ಯಾವುದೇ ರೀತಿಯ ಜಾನುವಾರುಗಳು ಆ ಒಂದು ಹೊಂಡದಲ್ಲಿ ಅಂದ್ರೆ ಆ ಒಂದು ಕ್ವಾರಿಯಲ್ಲಿ ಬೀಳಬಾರ್ದು ಅನ್ನೋ ಕಾರಣಕ್ಕಾಗಿ ಅದು ಸುತ್ತ ಫಿನಿಶಿಂಗ್ ಬೇಲಿಯನ್ನು ಹಾಕಬೇಕು. ಆದ್ರೆ ಯಾವುದೇ ರೀತಿಯ ಒಂದು ಬೇಲಿಯನ್ನು ಹಾಕಿಲ್ಲ. ಅಲ್ಲದೆ ಅಲ್ಲಿಂದ ಎಷ್ಟು ಏನು ಮೈನಿಂಗ್ ಮಾಡಕ್ಕೆ ಪರವಾನಗಿ ತಗೊಂಡಿದಾರೋ ಅವ್ರು ಎಷ್ಟು ಮಾಡ್ತಾ ಇದ್ರು ಅನ್ನೋದ್ರ ಬಗ್ಗೆ ಅಧಿಕಾರಿಗಳಲ್ಲಿ ಅದ್ರ ಬಗ್ಗೆ ಪರಿಶೀಲನೆ ಕೂಡ ಮಾಡ್ತಾ ಇಲ್ಲ.
Okay,
ಇಷ್ಟೆಲ್ಲ ನಡೀತಾ ಇದ್ರು ಕೂಡ ಅಧಿಕಾರಿಗಳೆಲ್ಲ ಒಂದ್ ಕಡೆ ಅಧಿಕಾರಿಗಳು ಈ ಒಂದು ಮಾಫಿಯಾದಲ್ಲಿ ಶಾಮೀಲಾಗಿದ್ರು ಅನ್ನೋ ಪ್ರಶ್ನೆಯನ್ನ ಕಾಡ್ತಾ ಇರುವಂತದ್ದು Sharmita.
fine, thank you Arun Kumar ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಈಗೊಂದು ಬ್ರೇಕ್ ಇರುತ್ತೆ. ಬ್ರೇಕ್ ಆದ್ಮೇಲೆ ಮೂರು ಮಹಾಸುದ್ದಿಯಲ್ಲಿ ಪ್ರಮುಖ ಬೆಳವಣಿಗೆಗಳಿಗೆ ಸಂಬಂಧಪಟ್ಟಂತೆ ಇನ್ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ನಿಮ್ಮದು.